ಮೂಲವಾಗಿ ದಾರಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ಪ್ರತಿ ವರ್ಷ ಚಿಕ್ಕದಾಗಿ ಪುಟಾಣಿ ಒಂದು ಕಲ್ಲನ್ನು ಇಟ್ಟು ಆಂಜನೇಯ ಸ್ವಾಮಿ ಅಂತ ಶುರು ಮಾಡಿ ಇಪ್ಪತ್ತೈದು ವರ್ಷ ಆಗಿದೆ. ದಿನೇ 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 ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದನ್ನಾಗಿ ಎಲ್ಲ ಜನರ ಭಕ್ತ ಜನರ ಸಹಕಾರದಿಂದ ಬೆಳೀತಾ ಹೋಗ್ತಾ ಇದೆ. ಹತ್ತು ಕೆ ಜಿ ಅಂತ ಚಿಕ್ಕದಾಗಿ ಒಂದು ಸಣ್ಣದಾಗಿ ಪಾನಕ ಹತ್ತು ಜನಕ್ಕೆ ಅಂತ ಶುರು ಮಾಡಿದ್ದು ಇವತ್ತು ಸಾವಿರಾರು ಜನ ಎಲ್ಲರ ಸಹಕಾರದಿಂದ ತುಂಬ ಚೆನ್ನಾಗಿ ಆ ಸ್ವಾಮಿಯ ಅನುಗ್ರಹದಿಂದ ನಡ್ಕೊಂಡು ಹೋಗ್ತಾ ಇದೆ. ಈ ದಿನ ವಿಶೇಷವಾಗಿ ರಾಮ ಭೂಲೋಕಕ್ಕೆ ಬಂದಂಥ ಒಂದು ಜನ್ಮ ತಾಳಿದಂಥ ದಿನ ಇವತ್ತು. ಲೋಕ ಕಲ್ಯಾಣಾರ್ಥವಾಗಿ ರಾಮನ ಅನುಗ್ರಹದಿಂದ ಎಲ್ಲ ರಾಮರಾಜ್ಯವಾಗಲಿ, ಎಲ್ಲರ ಅನುಗ್ರಹದಿಂದ ರಾಮನ ಭಕ್ತ ಆಂಜನೇಯನ ಈ ದೇವಸ್ಥಾನದಲ್ಲಿ ಎಲ್ಲರ ಸಹಕಾರ, ಇವರು ಅಣ್ಣ ತಮ್ಮ ನಮ್ಮ ಎಲ್ಲರ ಸಹಕಾರದಿಂದ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ಮುಂದೆ ಇನ್ನೂ ಅಷ್ಟು ಮತ್ತಷ್ಟು ಜನಕ್ಕೆ ಅನುಕೂಲವಾಗಿ ಇದು ಹಾಗೆ ನಡೀತಾ ಹೋಗಲಿ ಅಂತ ಹೇಳೋದು. ಭಗವಂತ ಎಲ್ಲರಿಗೂ ನೂರು ವರ್ಷ ಆಯಸ್ಸು, ಆರೋಗ್ಯ, ಕಾಲ ಕಾಲಕ್ಕೆ ಮಳೆ ಬೀಳಲಿ, ಜನ ಸುಭಿಕ್ಷವಾಗಲಿ, ಎಲ್ಲವೂ ರಾಮರಾಜ್ಯವಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿದೆ.